ಹಾಗೆ ಹೋಗು ಸುಮ್ಮನೆ, ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಬಿಸೆ ಬಂದಾಗ
ನಿನ್ನ ಮಡಿಲಲ್ಲಿ ಮಲಗುವ ಆಸೆ ಮನದಲ್ಲಿ ನಾ ಕೂಸೆ.
ಹೆಗಲ್ ಮೇಲೆ ಕೈ ಹಾಕಿ ನಾನಿದೀನ್ ಬಾ ಮಚ್ಚ ಅಂತಾನಲ್ಲ, ಅದು ಟ್ರೂ ಫ್ರೆಂಡ್ಶಿಪ್ ಅಂದ್ರೆ.
ಕದ್ದು ನನ್ನ ನೋಡುತ್ತಿದ್ದ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ? ಕದ್ದು
ಆಗಿದೆ ನಶೆ ಏರಿದೆ ಮಿತಿ ಮೀರಿದೆ ಜೋಪಾನ.
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು.
ಹಾಯ್ ಹಲೋ ನಮಸ್ಕಾರ, welcome back to my new vlog. ಇವತ್ತು ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಹೇಳೋದು ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಬೆಟ್ಟ ಹೋಗೋಣ. ಯಾರನ್ನು ನೋಡಿ ಎಲ್ಲರೂ ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ, ಫುಲ್ಲು ನೋಡಿ ವಿಡಿಯೋನ. ಬನ್ನಿ ಹೋಗೋಣ ಬೆಟ್ಟಕ್ಕೆ. ಗಾಯ್ಸ್, ಇವಾಗ ಬೆಟ್ಟದ ಹತ್ರ ಬಂದ್ವಿ ನೋಡಿ. ಇಲ್ಲಿ ಇವತ್ತು ಫುಲ್ಲು ಜನ ಇರ್ತಾರೆ ಅನ್ಕೊಂಡಿದೀನಿ. ಅಲ್ಲಿ ಜನ ಹೋಯ್ತವ್ರೆ ಮೇಲ್ಗಡೆ ಎತ್ಕೊಂಡು, ಅದಕ್ಕೆ ಇವಾಗ ಬನ್ನಿ ಹತ್ತರ ಮೆಟ್ಲು ಹೋಗ್ತಾ ಇದೀವಿ ಈಗ. ಬನ್ನಿ ಪಾದದ ಮೇಲೆ ಹತ್ತ ಹೋಗೋಣ. ಕೋತಿಗಳೆಲ್ಲ ತುಂಬಾ ಜಾಸ್ತಿ ಹೊಳಿತದೆ. ಆಮೇಲೆ ಒಂದು ನ್ಯೂಸಲ್ಲಿ ತೋರಿಸಿದ್ರು, ಇಲ್ಲಿ ಬೆಟ್ಟದಲ್ಲಿ ಫೋನ್ ಕಿಕ್ಕೋಗ್ಬಿಟ್ಟಿದಂತೆ. ನೋಡೋಣ ಬನ್ನಿ, ಕೋತಿ ಇರುತ್ತಾ ಇರಲ್ವಾ ಅಂತ. ಈ ಮಳೆ ಬರ್ತಾ ಇದೆ, ಎಣ್ಣೆ ಆಗ್ತಾ ಇದೆ.
ಹಾಗೆ ಹೋಗು ಸುಮ್ಮನೆ, ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಬಿಸೆ ಬಂದಾಗ ಎದುರು ಬಂದು ನಿಂತೋಳು.
ಮಳೆ ಬರ್ತಾ ಇದೆ ನೋಡಿ, ಜೋರಾಗಿ ಮಳೆ ಬರ್ತಾ ಇದೆ ನೋಡಿ ಇಲ್ಲಿ. ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಈಗ. ಗಾಯ್ಸ್, ಇಲ್ಲಂತೂ ಹುಷಾರಾಗಿ ಹೋಗ್ಬೇಕು. ಇವಾಗಂತೂ ಮಳೆ ಬಂದ್ಬಿಟ್ಟಿದೆ, ಅದಕ್ಕೆ ಇವಾಗ ನಾವು ಹುಷಾರಾಗಿ ಹೋಗ್ಬೇಕು, ಜಾರುತ್ತೆ.
श्रीमाता श्रीमहाराज्ञी श्रीमत्सिंहासनेश्वरी चिदग्निकुण्डसम्भूता देवकार्यसमुद्यता उद्यद्भानु
ಅಂತೂ ತುಂಬ್ಕೊಬಿಟ್ಟವ್ರೆ. ಇಲ್ಲಿ ನೋಡಿ ಎಷ್ಟು ಜನ ತುಂಬೋರಂತೆ, ಎಲ್ಲರೂ ಪೂಜೆ ಮಾಡ್ತವ್ರೆ. ಇಲ್ಲಿ ಮೆಟ್ಲು ಹತ್ಬೇಕಲ್ಲ ಇಲ್ಲಿ. ಗಾಯ್ಸ್, ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಯ್ತಿದೆ ನೋಡಿ ಇಲ್ಲಿ.
ನಿನ್ನ ಮಡಿಲಲ್ಲಿ ಮಲಗುವ ಆಸೆ ಮನದಲ್ಲಿ ನಾ ಕೂಸೆ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗಲಾರೆ ನೀನೆ.
ಗಾಯ್ಸ್, ಮೊದಲು ನಾವು ವಾರ ವಾರ ಬರ್ತಾ ಇದ್ವಿ. ಇವಾಗ ನಾನು ಬಂದೆ 6 ತಿಂಗಳು ಆಗ್ಬಿಡೈತೆ. ಇವಾಗ ಬನ್ನಿ ಹೋಗೋಣ.
ಇವಾಗ ಇಲ್ಲಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಈಗ ಹೋಯ್ತಾ ಇದೀವಿ, ಮೆಟ್ಲು ಹತ್ತುತ್ತಾ ಇದೀವಿ. ಗಾಯ್ಸ್, ಇರಿ ನಿಮಗೆ ಗೊತ್ತಿ ತೋರಿಸ್ತೀನಿ ಇಲ್ಲಿ.
ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಯಾಕ್ಲೇ ಹನುಮಂತಣ್ಣ ಗುರ್ಗುಟ್ತೀಯ? ಮಂಗ ಮರ
ಇವಾಗ ಹತ್ತಕ್ಕೆ ಶುರು ಮಾಡಿದೀವಿ, ಇನ್ನೆಲ್ಲೂ ನಿಲ್ಸಲ್ಲ, ಹತ್ತುತ್ತಾ ಇರ್ತೀವಿ. ಎಲ್ಲರಿಗೂ ಸುಸ್ತಾಯ್ತದೆ, ನನ್ಗೆ ಆಗೋದೇ ಇಲ್ಲ, ನಾನು ಎಕ್ಸ್ಪೀರಿಯನ್ಸ್ ಆಗಿದೆ. ಗಾಯ್ಸ್, ಇಲ್ಲಂತೂ ಬಂಡೆಕಲ್ಗಳು ಜಾಸ್ತಿ, ಅಲ್ಲಿ ಮಧ್ಯದಲ್ಲಿ ಹತ್ರ. ಇದೀಕ್ಷಾ, ಹೆಂಗಿದೆ ಎಕ್ಸ್ಪೀರಿಯನ್ಸು? ಹೆಂಗೈತೆ?
ಚೆನ್ನಾಗಿದೆ.
ನೋಡಿ, ಇವ್ರ ಅಮ್ಮನೇ ಹೇಳ್ಕೊಡ್ತಾ ಇರೋದೆಲ್ಲ. ನೋಡಿ ಗೈಸ್, ಗೈಸ್, ಇಲ್ಲೆಲ್ಲರೂ ಸುಸ್ತಾಗಿ ನೋಡಿ ಹಂಗ್ ಕುತ್ಕೊಬಿಟ್ಟವ್ರು. ಇಲ್ಲಿ ಎಷ್ಟು ಚೆನ್ನಾಗಿ ಕೂತವ್ರು ಗೊತ್ತಾ ಇಲ್ಲಿ, ಅಲ್ವಾ ಆಂಟಿ? ಆಂಟಿ ಏನಾಗಲ್ಲ ಬಿಡಿ.
ಓಕೆ.
ಹೌದು.
ಹೌದು.
ಓಕೆ.
ಇರ್ಲಿ. ಏನರ್ಥ?
ಇಲ್ಲೆಲ್ಲರೂ ಸುಸ್ತಾಗ್ಬಿಟ್ಟು ನಿಂತವ್ರೆ ನೋಡಿರಿ. ನಮ್ಮ ಮನೆಯವರೆಲ್ಲ ಅಲ್ಲಿ ಬತ್ತವ್ರೆ, ನಮ್ಮಮ್ಮ, ನಮ್ಮ ಆಂಟಿ ಎಲ್ಲ. ನಮ್ಮ ಫ್ರೆಂಡ್ ಸಿಕ್ಕವನ ಹೇಳು. ನಮ್ಮ ಕ್ಲಾಸೇ, ನಮ್ಮ ಬೆಂಚೆ, ನನ್ನ ಬೆಸ್ಟ್ ಫ್ರೆಂಡ್ ಏನು.
ಮನ್ಸಿದ್ರೆ ಬಾ ಅನ್ನೋದು ಪ್ರೀತಿ, ಹಣ ಇದ್ರೆ ಬಾ ಅನ್ನೋದು ಸಂಬಂಧಿಕರು. ಏನೂ ಇಲ್ಲದೆ ಇದ್ರು ಹೆಗಲ್ ಮೇಲೆ ಕೈ ಹಾಕಿ ನಾನಿದೀನ್ ಬಾ ಮಚ್ಚ ಅಂತಾನಲ್ಲ, ಅದು ಟ್ರೂ ಫ್ರೆಂಡ್ಶಿಪ್ ಅಂದ್ರೆ.
ಚಿಕ್ಕು ಕುಚಿಕ್ಕು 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 ಕುಚಿಕ್ಕು.
ಇವರು 8 ಗಂಟೆಗೆ ಬಂದ್ರಂತೆ, ತುಂಬ ರಶ್ ಇದ್ರಂತೆ. ಇವಾಗ ಬೇರೆ ಮಳೆ ಬರ್ತೈತೆ ಅಲ್ವೇನೋ? ಚಳಿನ ಶೆಕೆನ? ಶೆಕೆ ಅಲ್ವಾ? ಹತ್ತಿ ಹತ್ತಿ. ಹೋದ್ ಸಲಿನೂ ನಾನು ಬಂದಾಗ ಇವನು ಹತ್ತುತ್ತಾ ಇದ್ದ, ನಾನು ಹತ್ತುತ್ತಾ ಇದ್ದೆ. ಈ ಸತಿ ಇವ್ನು ಇಳಿತವನೆ, ನಾನು ಹತ್ತುತ್ತಾ ಇದ್ದೀನಿ. ನೋಡಿರಿ, ಚೆನ್ನಾಗಿತ್ತಾ ದರ್ಶನ ಎಲ್ಲ? ಆಯ್ತಾ? ಪ್ರಸಾದ ತಗೊಂಡ್ರಾ? ಬೆಳಗ್ಗೆ ಎಷ್ಟು ಗಂಟೆಗೆ ಹತ್ತಿದ್ದು?
8.
ಬಂದಿದ್ದು ಈಗ?
ಈಗ
12. ಹಾಂ, ನೋಡಿ ಗಾಯ್ಸ್, ನಮ್ಮ ಫ್ರೆಂಡು ಬಂದು. ಮಳೆ ತುಂಬ ಜೋರಾಗಿ ಬರ್ತೈತೆ ಇವಾಗ, ಒಂದು ಸ್ವಲ್ಪ ನಿಂತೈತೆ ಅಲ್ವೇನಾ ಗಾಯ್ಸ್? ಮಳೆ ಅಂತೂ ತುಂಬ ಜೋರು. ನೋಡಿ, ತೋರಿಸಿದ್ದೀನಿ ಅಲ್ಲಿ ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ. ನಾನಂತೂ ನೆಂದುಬಿಟ್ಟೆ, ಬೆವ್ತು ಹೋಗಿದೆ, ಎರಡೂ ಸೇರಿ ನೆಂದ್ಬಿಟ್ಟಿದ್ದೀನಿ. ಬನ್ನಿ ಈಗ. ಇವಾಗ ನಾನು ಒಳ್ಳೆ ವ್ಯೂಸ್ ತೋರಿಸ್ತೀನಿ ಬನ್ನಿ ಈಗ. ಮಳೆ ಬಂದಿರೋದಕ್ಕೋಸ್ಕರ ಚೆನ್ನಾಗಿರುತ್ತೆ.
Got to produce diamonds a booth.
ಇಲ್ಲಿ ಬಂದರೆ ಇದ್ರ ಮೇಲೆಲ್ಲ ಯಾವಾಗಲೂ ಬಂದು ಇಲ್ಲಿ ನೋಡ್ಕೊ ಹೋಗ್ತೀನಿ ಮೇಲ್ಗಡೆ ವ್ಯೂನ. ನೋಡಿ ಇಲ್ಲಿ ಹೆಂಗಿದೆ ಅಂತ. ನೀವು ಬಂದಮೇಲೆ ಇಲ್ಲಿ ಒಂದು ಮೆಟ್ಲು ಇರುತ್ತೆ ನೋಡಿ, ಇರುತ್ತೆ. ಇದ್ರ ಮೇಲೆ ಮೆಟ್ಲು ಇದೆ. ಇಲ್ಲಿ ಬಂದು ಹತ್ತಿ ಮೇಲ್ಗಡೆ ನೋಡಿ ಎಷ್ಟು ವ್ಯೂ ಚೆನ್ನಾಗಿರುತ್ತೆ ಅಂತ. ಗೈಸ್, ಇವಾಗ ಇಲ್ಲಿ ಬಿಸಿಲು ಬಂದ್ಬಿಡ್ತು, ಫುಲ್ಲು ಕೊಚ್ಚಾಗಿದೆ ಮೇಲೆ ಅನ್ಕೊಂಡು.
ಕದ್ದು ಕದ್ದು ನನ್ನ ನೋಡು ತುಂಟ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ? ಕದ್ದು ಕದ್ದು ನನ್ನ ನೋಡು ತುಂಟ ಕಣ್ಣು ನಿಂದೇನಾ?
ನಾನು ಸ್ವೀಟ್ ಸೋಡಾ ತಗೊಂಡೆ, ವೈಟ್ ಕಲರು ನೋಡಿ. ಇದೇ ಫಸ್ಟ್ ಟೈಮ್ ನಾನು ಗೋಳಿ ಸೋಡಾ ಹೊಡೆದಿದ್ದು.
ಜೋಪಾನ ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದೆ ಜೋಪಾನ. ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದೆ ಜೋಪಾನ.
ಗಾಯ್ಸ್, ಇವಾಗ ನಾವು ಅರ್ಧ ದಾರಿಲಿ ತಿನ್ಕೊಂಡು ಇದು ನಾನು ಸೋಡಾ ಕುಡಿದೆ, ಆಮೇಲೆ ಕಲ್ಲಂಗಡಿ ಹಣ್ಣು ಪೈನಾಪಲ್ ತಿನ್ಕೊಂಡು ಈಗ ಹತ್ತುತ್ತಾ ಇದೀವಿ ಮೆಟ್ಲನ್ನ. ಬನ್ನಿ, ಬೆಟ್ಟಕ್ಕೆ ಹೋದ್ಮೇಲೆ ಸಿಗ್ತೀನಿ. ಗಾಯ್ಸ್, ಇವಾಗ ನಾವು ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ. ಬನ್ನಿ, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀನಿ ನಿಮಗೆ. ಬನ್ನಿ ನೋಡಿ ಗಾಯ್ಸ್, ಇಲ್ಲಿ ವ್ಯೂ ಪಾಯಿಂಟ್ ಹೆಂಗಿದೆ ಅಂತ.
ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಮೈಸೂರಿದು, ಚಾಮುಂಡಿಗಿರಿಯಿಂದ ನಮ್ಮೂರ ಅಂದ ಚಂದ ನೋಡೋದೆ ಆನಂದ. Love you,
Guys, ಇವಾಗ ನಾನು ನಾಮ ಹಾಕ್ಸ್ಕೊಂಡು ವ್ಯೂಸ್ ತೋರಿಸ್ತೇನೆ ನಿಮಗೆ, ನೋಡಿ ಚೆನ್ನಾಗಿದೆ. ಗಾಯ್ಸ್, ಇವಾಗ ನಾವು ನಮ್ಮ ಬಾಸ್ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಗಾಯ್ಸ್, ಇವಾಗ ನಾವು ಬೆಟ್ಟದ ಹತ್ರ ಇದ್ದೀವಿ, ಬನ್ನಿ ಬೆಟ್ಟಕ್ಕೆ ಹೋಗೋಣ. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಬಿಡಿ. ಗಾಯ್ಸ್, ಇವಾಗ ನಾವು ದೇವ್ರ ದರ್ಶನ ಆಯ್ತು, ಈಗ ಹೋಯ್ತಾ ಇದೀವಿ. ಮೆಟ್ಲು ಇಳಿಬೇಕೀಗ, ಬನ್ನಿ ಹೋಗೋಣ. ಇವಾಗಂತೂ ತುಂಬಾ ಮಳೆ ಬರ್ತಾ ಇದೆ, ತುಂಬಾ ರಶ್ ಇದ್ರು. ಗಾಯ್ಸ್, ಇವಾಗ ಹೋಯ್ತಾ ಇದೀವಿ. ಇಲ್ಲಿ ಸಾಂಗ್ ಹಾಕ್ಬಿಟ್ಟವ್ರೆ, ನಿಮ್ಗೇನು ಕೇಳಿಸಲ್ಲ ಅನ್ಕೋತೀನಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಅಂಕಲ್, ಎಷ್ಟು ರೂಪಾಯಿ?
ಇನ್ನೊಂದ್ಸಲ ಹೇಳಿ.
ಇಂಗ್ಲಿಷು ಲೇ, ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು.
ಈಗ ವಿಡಿಯೋ ಮುಗಿಸೋ ಸಮಯ ಬಂತು. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಕಾಮಿಡಿ ಇದೆ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗೋದಂತೂ ಮರಿ.